Audio Jungle. Audio Jungle.
ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕು ಉಚ್ಚೇನಹಳ್ಳಿ ಕ್ರಾಸ್ ಬಳಿ ಘಟನೆ ನಡೆದಿದೆ. ಬೈಕ್ ಅಪಘಾತದಲ್ಲಿ ಹಿಂಬದಿ ಸವಾರರು ಸಾವನ್ನಪ್ಪಿದ್ದಾಳೆ. ಮುಗಿಲು ಮುಟ್ಟಿದ ಬೈಕ್ ಸವಾರನ ಆಕ್ರಂದನ. ಆಗಸ್ಟ್ ಹದಿನಾಲ್ಕರಂದು ಬುಧವಾರ ಬೆಳಗ್ಗೆ ನಡೆದಿರುವಂತಹ ಘಟನೆ ಇದು. ಮೃತಳು ಸೋವೆನಹಳ್ಳಿ ಗ್ರಾಮದ ಮೂವತ್ತೆಂಟು ವರ್ಷದ ಸಾವಿತ್ರಮ್ಮ ಲಕ್ಷ್ಮಪ್ಪ ಆ, ಎನ್ನುವಂಥ ಮಹಿಳೆ ಮೃತಪಟ್ಟಿದ್ದಾಳೆ. ಕೂಡ್ಲಿಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. ಸಂಡೂರು ತಾಲೂಕು ಸೋವೆನಹಳ್ಳಿಯಿಂದ ಕೂಡ್ಲಿಗಿ ಕಡೆಗೆ ಬೈಕ್ನಲ್ಲಿ ಬರುವಂಥ ಸಂದರ್ಭದಲ್ಲಿ ಬೈಕ್ ಸ್ಕಿಡ್ ಆಗಿ ಬಿದ್ದು ಈ ಒಂದು ಅಪಘಾತ ಸಂಭವಿಸಿದೆ.
ಏ ಗಾಡಿ ಬೈಕ್ ಕೂಡ ಬಿತ್ತು ಪಾಪ, ಎಲ್ಲಿ ಕೂಡ ನೋಡಿ, ಇಲ್ಲಿ ಕರಿ ಬರಲಿಲ್ಲ.
ಅಣ್ಣ ಗಾಡಿ ನಿಂದಿಸಣ್ಣ ಇಲ್ಲಿ ಬಂದು ಅವು ಇಳಿಬೇಕಣ್ಣ. ಗಾಡಿ ಬಿಟ್ಟು ಗಾಡಿ ಬಿಟ್ಟು ಇಳಿಬೇಕನ್ನ ಕುತ್ಕೊಂಡಾಗ
ಬುಲರ್ ಅಡಿಗೆನೋ ಏನ?
ಏ ಹೋತ.
ಹಾ?
ಏ ದನ ಕೆದವರಲ್ಲ ಬ್ಯಾದ ಶಾಸ್ತ್ರ ಓ ಇಲ್ಲ ಬಿಡ.
ಅಲ್ಲ ಏತಮ್ಮ, ಯಾವ ಊರ?
ಇಲ್ಲಿ ತರ್ಬಿದ್ ಗಾಡಿ ಹಂಗ ಕುತ್ಕೊಂಡ್
ಯಾ ನಿಮ್ಮ ಎದುರಿಗೆ ಬುಲ್ಲರ್ ಬಂತೇನ್ರಿ ಅಲ್ಲಿ? ಬುಲ್ಲರ್ ಬುಲ್ಲರ್ ರೀ ನಿಮ್ಮ ಎದುರಿಗೆ.
ನನಗೆ ಬಂತು ನೋಡಿ ಎದುರಿಗೆ ಅಲ್ಲಿಗೆ ಅದು
ನಮ್ ಪಾಡಿ ನಾವು ಬಂದ್ವಿ.
ಎಲ್ಲಿ ಅಣ್ಣ ಅಂದ್ರೆ ಇದು ಶಾಲೆ ಐತಲ್ಲ,
ಫಾರಮ್ ಐತಲ್ಲ.
ಹಾಂ.
ಹಾ, ಅಲ್ಲಿ ಅಲ್ಲಿ ಹಾ ಅಲ್ಲಿ ಬಂತು.
ಸ್ಕೂಲ್ ಅಣ್ಣ, ಸ್ಕೂಲ್ ಗ್ರಹಣ ಮಠ ಸ್ಕೂಲ್. ಯಾರು ಕೂಡ್ಲಿಗೆ ಫೋನ್ ಮಾಡಿದ್ರು ಅಲ್ಲಿ ಹಾಕಿ ಬಿಡ್ತಾರೆ ಅಡ್ಡ.
ಫೋನ್ ಮಾಡಿದ್ರೆ ಅಲ್ಲಿ ಇದು ಮಾಡಿ.
ಏ ಸ್ವಲ್ಪ ಯಾ
ಆಕ್ಸಿಡೆಂಟ್ ಆಯ್ತಾ ಇಲ್ಲ.